Hello ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ 16. ಈ ಸಿನಿಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. PN Srinivas Gayatri ಅವರ ಈ ಚಿತ್ರದಲ್ಲೂ ರಾಯರು ಬಂದರು ಮಾವನ ಮನೆಗೆ. ಅಭಿಮಾನ. ಮೂಳೆ ಮಾಂಸದ ತಡಿಕೆ ಆದರೂ ದಾನವ ಆಗುವ ಮನುಷ್ಯ. ಮಾನವ. ಟೈಗರ್ ಪ್ರಭಾಕರ್, ಚರಣ್ರಾಜ್, ನಳಿನಿ ಅಭಿನಯದ 3D ಚಿತ್ರ. ನಮ್ಮ ಭೂಮಿ. ಅಂಬಾರಿ ಊರಿನಲ್ಲಿ ಚಿನ್ನದ ಅಂಬಾರಿಯ ಕದಿವ ಕಥೆಯ ದರ್ಶನ್ ಚಿತ್ರ. ನವಗ್ರಹ. ಬಾಮೈದನಾಗಿ ಶಿವಣ್ಣ ಪಾಠ ಕಲಿಸಿದ್ದು ತನ್ನ ಅಕ್ಕನ ಗಂಡನಾದ ಇವನಿಗೆ. ಬಾವ. ಆನಂದ್ ಗಣೇಶ್, ರಕ್ಷಿತಾ ಬಂಗೇರ, ಅನನ್ಯ ಭಟ್ ನಟಿಸಿದ ಥ್ರಿಲ್ಲರ್ ದೆವ್ವದ ಈ ಕಾಲದ್ದು. ಭೂತ. ಗೌರಿ ಮುಂಜಾಲ್ ಜೊತೆ ನಟಿಸುತ್ತಾ ಅಪ್ಪು ಬಂದಿದ್ದೇ ನಮ್ಮವನಾಗಿ, ನಮ್ಮ ಡ್ಯಾಶ್ ಆಗಿ.
ಬಸವ. ಅಪ್ಪನಾಗಿ ಮಗನಾಗಿ ಡಾಕ್ಟರ್ ರಾಜ್ ಭುಜಬಲದ ಪರಾಕ್ರಮ ತೋರಿದ ಮಹಾಭಾರತದ ಚಿತ್ರ. ಬಭ್ರುವಾಹನ. ಸುದೀಪ್ ದ್ವಿಪಾತ್ರ, ಸಹೋದರನ ಪತ್ನಿ ಮೇಲೆ ಕಣ್ಣಿಟ್ಟಂತ ಸುಗ್ರೀವ ಸೋದರ. ವಾಲಿ. ಗುರ್ಲೀನ್ ಚೋಪ್ರಾ ಜೊತೆ ಕಣ್ಣಿನಲ್ಲಿ ಪ್ರೀತಿ ಇದೆ ಅಂತ ದರ್ಶನ್ ಬಂದರು ನಾಯಕನಾಗಿ. ಸರ್ದಾರ. ಕೊಟ್ಟ ಮಾತಿಗೆ ನಿಲ್ಲಲು ಹೆಂಡತಿ ಮಕ್ಕಳ ಮಾರಿದ ವಿಧಿ ವಿಪರೀತದ ರಾಜ್ಕುಮಾರ್ ಚಿತ್ರ. ಸತ್ಯ ಹರಿಶ್ಚಂದ್ರ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣದ ಜೊತೆ ಬಂದ ದೇವರಾಜನ ಗೆದ್ದ ಅಂಬರೀಷ್. ಇಂದ್ರಜಿತ್. ತರುಣ್ ಚಂದ್ರ, ರೇಖಾ, ಸಿಂಧು ನಡೆದಾಡುವ ಕಾಮನಬಿಲ್ಲ ಗುರುತು ಹೇಳಿಕೊಂಡ ಚಿತ್ರ. ಪರಿಚಯ. ಮಹೇಶ್ ಬಾಬು ಆಕ್ಷನ್ ಕಟ್ಗೆ ಸಾಕ್ಷಿ ಶಿವಾನಂದ್ ಜೊತೆ ರವಿಚಂದ್ರನ್ ಬಂದರು ಶ್ರೇಷ್ಠ ದೇವ ಆಗಿ. ಪರಮಶಿವ. ಪೂಜಾ ಗಾಂಧಿ ಪ್ರಶಾಂತ್ಗೆ ನಿರ್ದೇಶಿಸಿ ಕೃಷ್ಣ ಬ್ರಹ್ಮ ತಂದ ಮಹಾಮುನಿ.
ಮಹರ್ಷಿ ಟಿ.ಕೆ. ರಾಮರಾವ್ ಕಾದಂಬರಿ, ಅನಂತನಾಗ್ ನಟನೆಯಲ್ಲಿ ಬಂದ ಬಣ್ಣದ ಗಾಲಿ. ವರ್ಣಚಕ್ರ. ವಿಕಾಸ್, ಅನುಪಮಾ, ವಿಜಯ್ ದೇವರಾಜ್ ಬಾರಿಸಿದ ವಾದ್ಯ. ನಗಾರಿ. ಕಾಶಿನಾಥ್, ಸಾಧು ಕೋಕಿಲ, ದೊಡ್ಡಣ್ಣ ನರಕೇಶನಿಗೆ ಹೇಳಿದ ಕುಶಲೋಪರಿ. ಹಲೋ ಯಮ. ಲೋಕೇಶ್, ಗಿರಿಜಾ ಲೋಕೇಶ್, ಡಿ.ವಿ. ಕೃಷ್ಣಮೂರ್ತಿ ನಿರ್ದೇಶನದಲ್ಲಿ ಕಂಡ ಬಾಯಾರಿಕೆ. ದಾಹ. ಅಪ್ಪು, ರಚಿತಾ ರಾಮ್ ಅಲ್ಲದೆ ಅಂಬಿ ಅಂಬಿಕಾ ರಚಿಸಿಕೊಂಡ ಯುದ್ಧ ಜೋಡಣೆ ತಂತ್ರ. ಚಕ್ರವ್ಯೂಹ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.